ನಮಸ್ಕಾರ, welcome to my YouTube channel. ಇವತ್ತು ನಂದು ಸಿಲ್ಕ್ ಸ್ಯಾರಿಗಳನ್ನ ತೋರಿಸ್ತಾ ಇದ್ದೀನಿ. ಏನೇ ಅವಳೊಬ್ಳ ಹತ್ರನೇ ಇರೋದು ಅಂತ ಅನ್ಕೊಂಬೇಡಿ ದಯವಿಟ್ಟು. ಯಾಕೆ ಅಂತ ಅಂದರೆ ಕೆಲವೊಂದು ಟಿಪ್ಸ್ಗಳು ಇರ್ತವೆ, ಕೆಲವೊಂದು ಗೊತ್ತಿಲ್ಲದೆ ಇರೋದು ಇರುತ್ತೆ, ನಾನು ಎಲ್ಲಿ ತೊಗೊಂಡೆ ಏನು ಅನ್ನೋದು ಕೂಡ ಇರುತ್ತೆ. ಹಾಗೆ ನಾನು ಎಲ್ಲೇ ತೊಗೊಂಡ್ರು ಕಮ್ಮಿ ಎಲ್ಲಿ ಸಿಗುತ್ತೆ ಅಲ್ಲಿ ಮಾತ್ರ ನಾನು ತೊಗೊಳೋದಕ್ಕೆ ಹೋಗೋದು. ಹಾಗೆಯೇ ಕ್ವಾಲಿಟಿನೂ ಚೆನ್ನಾಗಿರಬೇಕು, ಅದನ್ನ ನೋಡಿ ನಾನು ತೊಗೊಳೋದು. ಸೊ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ಹಾಗೆಯೇ ಯುಗಾದಿ ಹಬ್ಬ ಬರೋದ್ರಿಂದ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇದೊಂದು ಮಾತ್ರ ಬಾಕಿ ಇತ್ತು. ನಾನು 3 ಮಂತ್ಸ್ಗೊಂದ್ಸಲ ಸಿಲ್ಕ್ ಸ್ಯಾರಿನ ತೆಗ್ದು ಆಚೆ ಹಾಕಿ ಒಂದು 2 ಅವರ್ಸ್ ಬಿಟ್ಟು ಹಾಗೆ ಫೋಲ್ಡ್ ಮಾಡಿ ಉಲ್ಟಾ ಫೋಲ್ಡ್ ಮಾಡಿ ಇಡ್ತೀನಿ. ಅದಕ್ಕೋಸ್ಕರ ಇದನ್ನು ಒಂದು ಲಾಗ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಗೈಸ್ ಬನ್ನಿ. ಸೊ ಗೈಸ್, ಮೈಕ್ ಮೇಲೆ ಹಾಕೊಳಕ್ಕಾಗೋದಿಲ್ಲ, ಸೊ ಹಿಂಗೆ ಇಟ್ಕೊಳ್ತಾ ಇದ್ದೀನಿ. ಹ್ಯಾಂಗರ್ಗೂ ಹಾಕಿಡ್ಬೋದು ಈ ಥರ. ಬಟ್ ಹಾಕಿದ್ರೆ ಏನಾಗುತ್ತೆ ಅಂದರೆ, ಇಲ್ಲ ಹಾಕಿರ್ತೀವಲ್ಲ ಡೆಸ್ಟು ಕೂರುತ್ತೆ. ಸೊ ನಾನು ಅದಕ್ಕೆ ಇದಕ್ಕೆ ಹಾಕಲ್ಲ, ಈ ಥರ ಇಟ್ಟಿರ್ತೀನಿ. ಹೀಗೆ ವೈಟು ಬಟ್ಟೆಲಿ ಈ ಥರ ಹಾಕಿ ಹೀಗೆ ಇಟ್ಟಿರ್ತೀನಿ. ಪರ್ಸ್ ಲಾಸ್ಟ್ ಟೈಮ್ ಲಾಗ್ ಮಾಡಿದ್ದಲ್ಲ, ಅಲ್ಲೇ ಇದು ಒಂದು ಪರ್ಸ್ ತೊಗೊಂಡಿದ್ದು. ಗಿಫ್ಟ್ ತೊಗೊಳಕ್ಕೆ ಹೋದಾಗ ಅದು ಕೂಡ ಇದು ಪರ್ಸ್ ತೊಗೊಂಡಿದ್ದು, ಚೆನ್ನಾಗಿದೆ ಅನಿಸ್ತು ತೊಗೊಂಡ್ವಿ. ಓನ್ಲಿ 300 ರುಪೀಸ್ ಅಷ್ಟೇ ಇದು, ಜಾಸ್ತಿ ಏನಲ್ಲ. ಓಕೆ, ನೆಕ್ಸ್ಟು ಈ ಥರ ಓಪನ್ ಮಾಡಿದ್ರೆ ನೋಡಿ ಹೇಗೆ ಬೇಕಾಗಿ ಎಲ್ಲ ಹಿಂಗೆ ಎಳ್ಕೊಳ್ಳೋದು, ಕಿತ್ಕೊಳ್ಳೋದು, ಇಡೋದು ಹಾಗೆ ಮಾಡಿಬಿಟ್ಟಿರ್ತೀನಿ. ಸೊ ಇವಾಗ ಮೈಸೂರು ಸಿಲ್ಕ್ ಸ್ಯಾರಿ, ಇದನ್ನ ಏನಾಗಿಲ್ಲ, ಸ್ಟಿಚ್ ಆಗಿಲ್ಲ. ಈ ಸಲ ಗೌರಿ ಹಬ್ಬಕ್ಕೆ ಮೇಘನ ಕೊಟ್ಟಿರೋದು ಇದು. ಮೇಘನ ಅಂದರೆ ನನ್ನ ತಮ್ಮನ ಹೆಂಡತಿ. ಈ ಸಲ ಗೌರಿ ಹಬ್ಬ ಕೊಟ್ಟಿರೋದು. ಇನ್ನು ಸ್ಟಿಚ್ ಮಾಡಿಸ್ಕೊಂಡಿಲ್ಲ, ಮುಂದೆ ಫಂಕ್ಷನ್ಗಳು ಬೇಜಾನಿದೆ, ಅವಾಗ ಸ್ಟಿಚ್ ಮಾಡಿಸೋಣ ಅಂತೇಳಿ ಮಾಡಿಸ್ಕೊಂಡಿಲ್ಲ. ಒಂದು ನಿಮಿಷ, ಮೈಕು ಎಲ್ಲರೂ ಕನೆಕ್ಟ್ ಮಾಡ್ಕೋತೀನಿ. ಮೈಕ್ ಇಟ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಕೇಳಿಸುತ್ತೋ ಇಲ್ವೋ. ಸೊ ನೋಡಿ, ಪ್ಯಾಟ್ರನ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಹೀಗೆ ನೋಡಿ, ಇದು ಚಿಕ್ಕ ಚಿಕ್ಕ ಚೆಕ್ಸ್ ಬಂದಿದೆ, ಚಿಕ್ಕ ಚಿಕ್ಕದಾಗೆ. ಇದು ದೊಡ್ಡ ಚೆಕ್ಸ್ ಬಂದಿದೆ, ಡಬಲ್ ಪ್ಯಾಟ್ರನ್ನು. ಹಾಗೆ ಇದು ಕೂಡ ಏನಿದು, ಏನೋ ಡಿಸೈನು, ಪಿಕಾಕಲ್ಲ, ಏನೋ ಡಿಸೈನು. ಇದು ಇನ್ನೂ ಸ್ಟಿಚಿಂಗ್ ಆಗಿಲ್ಲ. ನೆಕ್ಸ್ಟು ಯಾವ್ದಾದ್ರು ಬ್ಲೌಸ್ ಡಿಸೈನ್ ನೋಡಿ ಚೆನ್ನಾಗಿರೋದು ಸ್ಟಿಚ್ ಮಾಡಿಸ್ಕೊಬೇಕು. ಅದು ಒಂದು.
Guys, next Mysuru silk. ಇದು ಕೂಡ ಮೈಸೂರು ಸಿಲ್ಕೆ. ಇದು ಆವಾಗಲೇ ಒಂದು 4-5 ಇಯರ್ಸೇ ಆಯಿತು. ಅವಾಗೆಲ್ಲ ಈಗ ಬರ್ತಾಯಿತ್ತು, ಫುಲ್ ಪ್ಲೈನ್ ಬಂದು ಕೆಳಗಡೆ ಮಾತ್ರ ಬಾರ್ಡ್ರು ಬರ್ತಾಯಿತ್ತು. ಇದು ಒಂದು ಪ್ಯಾಟ್ರನ್ ಕೂಡ, ಕ್ರೀಮು ಚೆನ್ನಾಗಿರುತ್ತೆ ಅಂತ. ಇದಕ್ಕೆ ಪಿಂಕ್ ಕಾಂಬಿನೇಷನ್ ಬಂದಿರೋದ್ರಿಂದ ಇದೆರಡು ಚೆನ್ನಾಗಿರುತ್ತೆ ಅಂತೇಳಿ ತೊಗೊಂಡಿದ್ದು. ಇದಾಗಲೇ ಒಂದು 4-5 ಇಯರ್ಸೇ ಆಯ್ತು ಇದು ತೊಗೊಂಡು. ನೆಕ್ಸ್ಟು ಇದೆಲ್ಲ ಸಿಂಪಲ್ ಸ್ಯಾರಿ. ಒಂದು ಸಲ ವೇರ್ ಮಾಡಿದ್ರೆ ವಾಶ್ ಮಾಡೋದಕ್ಕೆ ಹೋಗಲ್ಲ. ವಾಶ್ ಮಾಡಿದ್ರೆ ಕಲರ್ ಶೇಡ್ ಆಗೋದೆಲ್ಲ ಆಗುತ್ತೆ. ಸೊ ಟೆಂಪಲ್ಗೆ ಮಾತ್ರ ಹಾಕೊಂಡು ಹೋಗೋದು ಕೆಲವೊಂದು. ಸೊ ನೆಕ್ಸ್ಟು ಇದಂತೂ ನನ್ನ ಫೇವ್ರೆಟ್ ಸ್ಯಾರಿ ಅಂತಲೇ ಹೇಳ್ಬೋದು. ಏಕೆಂದರೆ ಇದು ನನ್ನ ತಮ್ಮ ಕೊಡಿಸಿರೋದು ನನ್ನ ತಂಗಿ ಮದುವೆಗೆ. ಇದು ತೊಗೊಂಡಿದ್ದು ಸುದರ್ಶನಲ್ಲಿ, ಹೌದು ಸುದರ್ಶನ್ ಸಿಲ್ಕಲ್ಲಿ. ಇದು ನೋಡಿ, silver zari, full silver border, peacock ಬಂದಿದೆ, ಚೆನ್ನಾಗಿತ್ತು ಮಾತ್ರ. ನೈಟ್ ತೊಗೊಂಡಿದ್ದು ಮದುವೆಗೆ, ರಿಸೆಪ್ಷನಾಗಿ ತೊಗೊಂಡಿದ್ದು, ಸೂಪರಾಗಿ ಕಾಣಿಸ್ತಿತ್ತು. ಬ್ಲೌಸು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಅಂದರೆ, ನನಗೆ ಮಾತ್ರ ಬ್ಲೌಸ್ ಸ್ಟಿಚಿಂಗ್ ಮಾಡೋರು ತುಂಬ ಚೆನ್ನಾಗಿ ಸಿಕ್ಕಿದ್ದಾರೆ. ನಾವು ಯಾವ ಪ್ಯಾಟ್ರನ್ ಹೇಳ್ತೀವಿ ಅದೇ ಥರ ನೀಟಾಗಿ ಸ್ಟಿಚ್ ಮಾಡಿ ಕೊಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ ಗೊತ್ತಾ. ಕುಚ್ಚು ಅಷ್ಟೇ, ಕುಚ್ಚು ಎಷ್ಟು ತೂಕ ಇದೆ ಗೊತ್ತಾ, ಇದು ಕುಚ್ಚು ಅಷ್ಟೇ. ಸೊ ಇದು ತೊಗೊಂಡಿದ್ದು ಸುದರ್ಶನಲ್ಲಿ. ನನಗಂತೂ ಇಷ್ಟ ಆದಂಥ ಸ್ಯಾರಿ. ಮತ್ತು ಸಿಲ್ವರ್ ಇರೋದ್ರಿಂದ ಇದು ಸಿಲ್ವರ್ ಮತ್ತು yellow, mustard yellow, purple I colour ಇದಿರೋದ್ರಿಂದ ಇದಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಈ ಸ್ಯಾರಿ. ಅದು ನನ್ನ ತಮ್ಮ ಕೊಡಿಸಿರೋದಲ್ವ. ನೆಕ್ಸ್ಟು ಇದು ನನ್ನ ತಮ್ಮನ ಮದುವೆದು, ನನ್ನ ತಮ್ಮನ ಮದುವೆದು ಸ್ಯಾರಿ. ಇದು ಅವನೇ ಕೊಡಿಸಿದ್ದು ಅವನ ಮದುವೆಗೆ. ನನಗೆ ಅವಾಗ ತೊಗೊಳಕ್ಕೆ ಗೊತ್ತಾಗಲಿಲ್ಲ, ನೈಟ್ಗೆ ಅಂತ ತೊಗೊಂಬಿಟ್ಟೆ. ಆ ನೈಟು ಅಷ್ಟೊಂದು ಅಟ್ರಾಕ್ಟಿವಾಗಿ ಕಾಣಿಸ್ತಿರ್ಲಿಲ್ಲ ಇದು. ಅಂದರೆ ನೈಟಿಗೆ ಯಾವತ್ತೂ ಡಾರ್ಕ್ ಕಲರ್ ತೊಗೊಬೇಕು, ಅವಾಗ ಎದ್ದಿ ಕಾಣಿಸುತ್ತೆ ಆ ಲೈಟಿಂಗ್ಸು ಆ ಇದಕ್ಕೆಲ್ಲ. ಈ ಥರ ಲೈಟ್ ಕಲರ್ ತೊಗೊಂಡ್ರೆ ಲೈಟ್ ಕಲರು ಅಷ್ಟಾಗೆ ಕಾಣಲ್ಲ. ಸೊ ಇದು ಅಷ್ಟೇ ಚೆನ್ನಾಗಿದೆ. ಇದು ಒಂಥರ ಪ್ಯಾಟ್ರನ್ ಪ್ಲೇನ್ ಬಂದು ಇದು ದೊಡ್ಡ ಬಾರ್ಡ್ರ್ ಥರ. ಇದು ಅಷ್ಟೇ ಸುದರ್ಶನಲ್ಲಿ ತೊಗೊಂಡಿದ್ದು. ಸೊ ಗೈಸ್, ಇನ್ನೊಂದೇನು ಗೊತ್ತಾ, ಈ ಥರ ಬ್ಲೌಸ್ ಬಂದಾಗ ಇದ್ರ ಮೇಲೆ ವರ್ಕ್ ಅಂತೂ ಮಾಡಿಸ್ಲೇಬೇಡಿ, ವೇಸ್ಟು, ಏನೂ ಕಾಣಲ್ಲ. ವರ್ಕ್ ನೋಡಿ ಏನಾದ್ರು ಕಾಣಿಸ್ತಿದೆಯಾ? ಏನೂ ಕಾಣಲ್ಲ. ಈ ಥರ ಬ್ಲೌಸ್ ಬಂದಾಗ ಈ ಕಲರಲ್ಲೂ ಇದು ಕಾಂಬಿನೇಷನ್ ಇರೋ ಕಲರಲ್ಲಿ ಪ್ಲೇನ್ ಬ್ಲೌಸ್ ತೊಗೊಂಡು ವರ್ಕ್ ಮಾಡಿಸಿ, ಆವಾಗ ಹೈಲೈಟಾಗಿ ಕಾಣಿಸುತ್ತೆ. ಇದು ನೋಡಿ, ಎಷ್ಟೇ ವರ್ಕ್ ಮಾಡಿದರೂ ಕೂಡ ವರ್ಕೇ ಕಾಣಿಸ್ತಿರ್ಲಿಲ್ಲ.
ಬ್ಲೌಸೇ ಅಷ್ಟೊಂದು ಹೈಲೈಟ್ ಆಗಿರ್ಬೇಕಾದ್ರೆ ವರ್ಕ್ ಎಲ್ಲಿಂದ ಕಾಣಿಸುತ್ತೆ? ಸೊ ಇದಂತೂ ಬೇಜಾರಾಯಿತು. ಆಮೇಲೆ ತುಂಬಾ ಇದು ಗೊತ್ತೇ ಆಗಲಿಲ್ಲ. ಬರೀ ಪ್ಲೇನ್ ಬ್ಲೌಸ್ ಆಗಿದ್ರೂ ಚೆನ್ನಾಗಿರ್ತಿತ್ತು ಅನ್ನಿಸ್ತು. ಸೊ ಇದೊಂದು, ಇದು ಅಷ್ಟೇ ಕುಚ್ಚು ಮಾತ್ರ ನೋಡಿ ಎಷ್ಟು ನೀಟಾಗಿ ಹಾಕ್ಕೊಡ್ತಾರೆ. ನಾನು ಕುಚ್ಚು ಹಾಕ್ತೀನಿ, ಬಟ್ ಈ ಕ್ರೋಸದೆಲ್ಲ ಹಾಕಕ್ಕೆ ಬರಲ್ಲ ನನಗೆ, ಕ್ರೋಶದೆಲ್ಲ. ಸೊ ಇದು ಬೇಬಿ ಕುಚ್ಚು ಮಾತ್ರ ನಾನು ಹಾಕೋದು, ಅದೊಂದೇ ಬರೋದು ನನಗೆ, ಇನ್ನೇನು ಬರಲ್ಲ. ನೆಕ್ಸ್ಟು ಇದು ಒಂದು ಮೈಸೂರು ಸಿಲ್ಕೆ. ನಾನು ಮೊನ್ನೆ ಲಾಗ್ ಮಾಡಿದ್ನಲ್ಲ ಸ್ಯಾರಿ ತೊಗೊಳೋದು ನಾನು ಇಲ್ಲೇ ಅಂತ, ಅವ್ರ ಹತ್ರನೇ ತೊಗೊಂಡಿರೋದು. ಕ್ರೇಪ್ ಸಿಲ್ಕ್ ಎಲ್ಲ ತೊಗೊಂಡಿರೋದು ಅವ್ರ ಹತ್ರನೇ. ಅವ್ರ ಹತ್ರ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಪ್ಯಾಟ್ರನ್ ಎಲ್ಲ ಡಿಫ್ರೆಂಟ್ ಬರುತ್ತೆ. ನೀವು ಬೇಕಾದ್ರೆ ಒಂದು ಸಲ ಇನ್ಸ್ಟಾಗ್ರಾಮು ಬೇಕು ಅಂದರೆ ಅವ್ರ ಲಿಂಕ್ ಹಾಕ್ತೀನಿ, ಇನ್ಸ್ಟಾಗ್ರಾಮಲ್ಲಿ ನೋಡ್ಬೋದು. ಇದು ಅಷ್ಟೇ, ಇದು ನೋಡಿ, ಇದು ನನಗೆ ಈ ಥರ ಬೇಕು ಅಂತ ನಾನೇ ಕೇಳಿ ತರಿಸ್ಕೊಂಡಿದ್ದಿದ್ದು. ಇನ್ಸ್ಟಾದಲ್ಲಿ ನೋಡಿದೆ ಈ ಪ್ಯಾಟ್ರನ್ ಬೇಕು ಅಂತೇಳಿ ಅವ್ರ ಹತ್ರ ಕೇಳಿ ತರಿಸ್ಕೊಂಡಿದ್ದು. ಇದು ಕೂಡ ನನ್ನ ತಮ್ಮನ ಮದುವೆದೇನೆ, ಬೀಗ್ರೂಟಕ್ಕೆ ಹಾಕ್ಕೊಂಡಿದ್ದು ನಾನು, ಬೀಗ್ರೂಟಕ್ಕೆ. ಇದು ಎಲ್ಲೋ ಬ್ಲ್ಯಾಕ್ ಕಾಂಬಿನೇಷನ್, ಬ್ಲ್ಯಾಕಲ್ಲಿ ಇರಲಿಲ್ಲ ಅಂತೇಳಿ ತೊಗೊಂಡಿದ್ದು. ನೆಕ್ಸ್ಟು ಇದು ಬ್ಲೌಸ್ ನೋಡಿ, ಒಂದೊಂದು ಸಲ ಹಾಕ್ಕೊಂಡ್ರೆ ಸುಸ್ತಾಗಿರುತ್ತೆ, ತೊಗೊಬಂದು ಹೇಗೇಗೋ ಹಾಕಿ ಇಟ್ಬಿಡೋದು, ನೀಟಾಗಿ ಫೋಲ್ಡ್ ಮಾಡು ಇಡಲ್ಲ ನಾನು ಆ ಥರ. ಅದಕ್ಕೆ 3 ಮಂತ್ಸ್ಗೆ ಒಂದು ಸಲ ತೆಗ್ದು ತೆಗ್ದು ಆಚೆ ಹಾಕಿ ಒಳಗಡೆ ಇಟ್ಟು ಇದೇ ಕೆಲಸ ನಂದು, ಏನಿಲ್ಲ. ಅಷ್ಟೊಂದು ಕಾಸ್ಟ್ಲಿ ಸೀರೆಗಳಲ್ವ. ಇದು ಅಷ್ಟೇ ವರ್ಕ್ ನೋಡಿ ಚೆನ್ನಾಗಿ ಬಂತು, ಇದು ಚೆನ್ನಾಗಿ ಮಾಡ್ಯಾರ. ಅದು ಬ್ಲ್ಯಾಕ್ ಅಲ್ಲ, ಬ್ಲ್ಯಾಕ್ಗಿದು ಹೈಲೈಟಾಗಿ ಕಾಣಿಸ್ತಾಯಿತ್ತು, ಚೆನ್ನಾಗಿತ್ತು. ಆಮೇಲೆ ನೋಡಿ ಇದು ಜರ್ದೋಸಿ ಆಗ್ತಿರಲ್ಲ, ಇದು ಒಂದು ಬಳೆ ಸಿಗಾಕೊಂಡ್ರೆ ಸಾಕು ಎದ್ಬಿಡುತ್ತೆ. ಇದನ್ನೆಲ್ಲ ಜಾಸ್ತಿ ಹಾಕ್ಸೋದಕ್ಕೆ ಥ್ರೆಡ್ಡಲ್ಲೇ ಮಾಡಿಸಿ, ಈ ಥರ ಇದ್ರದ್ದೆಲ್ಲ ಮಾಡಿಸ್ಬೇಡಿ, ಆದಷ್ಟು ಥ್ರೆಡ್ಡಲ್ಲೇ ಮಾಡಿಸ್ಬೇಕು. ಒಂದು ಬಳೆ ಸಿಗಾಕೊಂಡ್ರೂ ಎದ್ದು ಬಂದುಬಿಡುತ್ತೆ. ನೆಕ್ಸ್ಟ್ ಇದು ನನ್ನ ಮದುವೆ ಸ್ಯಾರಿ. 13-14 ವರ್ಷ ಆಯಿತು. 14 ವರ್ಷದಿಂದ ಮದುವೆ ದಿನ ಹುಟ್ಟಿದ್ದು, ಇನ್ನೆಲ್ಲೂ ಉಡೋದಕ್ಕೆ ಆಗಿಲ್ಲ. ವೈಟ್ ಸ್ಯಾರಿ ನೋಡಿ, ಅವಾಗಲೇ ಎಷ್ಟು ಚೆನ್ನಾಗಿದೆ. ಅವಾಗ ಬರೋ ಸ್ಯಾರಿಗಳು ಇವಾಗ ಬರೋದೇ ಇಲ್ಲ ನೋಡಿ. ಇದ್ರದ್ದು ಫ್ಯಾಬ್ರಿಕ್ಕು ಅಷ್ಟೇ, ಕ್ಲಾತು ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ. ಇದು ಪಿಕಾಕ್ ಅನಿಸುತ್ತೆ, ಇದು ಪಿಕಾಕ್ ಡಿಸೈನೇ. ಆಮೇಲೆ ವೆಯ್ಟು ಅಷ್ಟೇ, ಅಷ್ಟು ವೆಯ್ಟ್ ಇರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಆವಾಗೆಲ್ಲ ನೋಡಿ ಅರ್ಶಿನ ಹಾಲು ಬಿಡ್ತಾರಲ್ಲ, ಎಲ್ಲ ಅರ್ಶಿನಾಗಿ ಗಲೀಜಾಗಿದೆ. ಇದು ಡ್ರೈ ಕ್ಲೀನು ಕೊಟ್ಟಿದ್ರು ಕೂಡ ಹೋಗಿಲ್ಲ, ಆ ಥರ ಆಗಿದೆ. ಆವಾಗ್ಲದು ನನ್ನ ಮದುವೆದು ಧಾರೆ ಸ್ಯಾರಿ. 14 ಇಯರ್ಸ್ ಆಯಿತು, ನಾನು ಇನ್ನೂ ಹಾಕ್ಕೊಂಡೇ ಇಲ್ಲ. ಅದು ಬ್ಲೌಸ್ ಆವಾಗೆಲ್ಲ ಇಷ್ಟೇ ಬರ್ತಿದ್ದು, ಸ್ಲೀವ್ಸ್ ನೋಡಿ ಅವಾಗೆಲ್ಲ ಇಷ್ಟಿಷ್ಟೇ ಬರ್ತಿದ್ದು. ಅವಾಗಲಿನ ವರ್ಕು, ಆಮೇಲೆ ಡೀಪು ಇದೆಲ್ಲ ನೋಡಿ ಎಲ್ಲ ಚಿಕ್ಕ ಚಿಕ್ಕದಾಗೇ ಇರುತ್ತೆ.
ಇಷ್ಟೇ ವರ್ಕು ನೋಡಿ. ಅವಾಗೆಲ್ಲ ಸಿಂಪಲ್ ವರ್ಕು. ಒಂದು 14 ವರ್ಷದಲ್ಲಿ ಎಷ್ಟೊಂದು ಅವಾಗ ಟ್ರೆಂಡ್ ಇರಲಿಲ್ಲ. ಅಂದರೆ ಬ್ಲೌಸ್ ವರ್ಕ್ ಆಗಲಿ ಬಟ್ಟೆ ಮೇಲಾಗಲಿ ಏನು ಅಷ್ಟೊಂದು ಟ್ರೆಂಡ್ ಇರಲಿಲ್ಲ. ಇವಾಗಂತೂ ಹೆವಿ ಟ್ರೆಂಡಿಂಗ್ ಸೀರೆದು ಅದೆಲ್ಲ ಹೆವಿ ಟ್ರೆಂಡಿಂಗ್. ಇದು ನನ್ನ ವರಮಹಾಲಕ್ಷ್ಮಿ ತೊಗೊಂಡಿದ್ದು. ನಾನು ಪ್ರತಿ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದೊಂದು ಸಿಲ್ಕ್ ಸ್ಯಾರಿನೇ ತೊಗೊಳ್ಳೋದು ದೇವ್ರಿಗೆ ಉಡ್ಸೋದಿಕ್ಕೆ. ಇದು ನನ್ನ ವರಮಹಾಲಕ್ಷ್ಮಿದು. ಇದು ಅಷ್ಟೇ, ನಾನು ಜಾಸ್ತಿ ಪಿಕಾಕೆ ಬರುತ್ತೆ, ಪಿಕಾಕೆ ಇದು ಅಷ್ಟೇ. ಇದು ಈ ಥರ ಕಲರ್ ಇರಲಿಲ್ಲ ಅಂತೇಳಿ ತೊಗೊಂಡಿದ್ದು. ಇದಕ್ಕೆ ಈ ಥರ ಡಿಸೈನ್ ಮಾಡಿಸಿದ್ದೆ. ಸಿಂಪಲಾಗಿರಲಿ ಅಂತ ಮಾಡಿಸ್ದೆ, ಬಟ್ ಹಿಂದೆ ಎಲ್ಲ ಸಿಂಪಲಾಗಿ ಮಾಡಿ ಈ ಬ್ಲೌಸಿಗೆ ಮಾತ್ರ ಇಷ್ಟೊಂದು ರಿಚಾಗಿ ಮಾಡಿದರು. ಇದು ಚಿಕ್ಕ ಚಿಕ್ಕದು ಇದ್ರ ಥರ ಕೊಡಿಸಿ, ಏನು ಹೇಳ್ತಾರೆ ಇದಕ್ಕೆ, ಬೊಫನಲ್ಲ, ಫ್ರಿಲ್ಸ್ ಥರ ಕೊಡಿಸಿ ಇದಕ್ಕೆ ಪಿಕಾಕ್ ಡಿಸೈನ್ ಮಾಡಿಸಿದ್ದೆ. ಈ ಥರ ಮಾಡಿಸಿದ್ದೆ. ಆಲೇ ಇದೊಂದು 7 ಇಯರ್ಸ್ ಆಯಿತು ಇದನ್ನು ತೊಗೊಂಡು. ಸೊ ಇದು ಈ ಕಲರ್ ಇಲ್ಲ ಅಂತೇಳಿ ಪಿಂಕೇ ಜಾಸ್ತಿ ಇರೋದು ನನ್ನ ಹತ್ರ, ಕಾಂಬಿನೇಷನ್ ಪಿಂಕ್ ಕಾಂಬಿನೇಷನ್ನೇ ಜಾಸ್ತಿ ಇದೆ. ಸೊ ಅದೊಂದು. ನೆಕ್ಸ್ಟು ಇದು ಅಷ್ಟೇ, ನನ್ನ ತಮ್ಮ ಅಂದರೆ ತಮ್ಮ ಅಲ್ಲ, ತಮ್ಮನ ಹೆಂಡತಿ ಮೇಘನ ಕೊಡಿಸಿದ್ದು ಫಸ್ಟ್ ಗೌರಿ ಹಬ್ಬಕ್ಕೆ. ಅವಳು ಮದುವೆಯಾಗಿ ಬಂದ ಫಸ್ಟ್ ವರ್ಷದ ಗೌರಿ ಹಬ್ಬಕ್ಕೆ ನಮ್ಮಪ್ಪ ಅವನಿಗೆ ಹೇಳಿದರು, ನೆಕ್ಸ್ಟ್ ಗೌರಿ ಹಬ್ಬದಿಂದ ನೀನೇ ಕೊಡಬೇಕು ಅವಳಿಗೆ ಬಾಗಿನ ಅಂತ. ಸೊ ಫಸ್ಟು ಗೌರಿ ಹಬ್ಬಕ್ಕೆ ನಾನು ಕೊಡಿಸಿದ್ದು. ನನಗೆ ಈ ಅಂದರೆ ಕಲರ್ ಓಕೆ, ಆರೆಂಜ್ ಇರಲಿಲ್ಲ, ಬಟ್ ನಂಗೆ ನೋಡಲಿ ಈ ಥರ ಬೇಕಿತ್ತು. ಮಧ್ಯ ಮಧ್ಯದಲ್ಲಿ ಪಿಕಾಕು, ಚೆಕ್ಸು, ಮಧ್ಯದಲ್ಲಿ ಈ ಥರ ಬಾರ್ಡ್ರು ಈ ಥರ ಬೇಕಿತ್ತು. ಇದು ದೊಡ್ಡ ಬಾರ್ಡ್ರು, ಇಲ್ಲೂ ಕೂಡ ಪಿಕಾಕು ಆನೆ ಎಲ್ಲ ಇತ್ತು. ಇದು ಆಕೃತಿ ಅನ್ನೋದ್ರಲ್ಲೂ ಎಲ್ಲೋ ಹೋಗಿ ತೊಗೊಂಡಿದ್ದು ನಾವು ಗೌರಿ ಹಬ್ಬಕ್ಕೆ, ಅವಳು ಕೊಡಿಸಿದ್ದು ನನಗೆ. ಇದನ್ನು ನನ್ನ ತಂಗಿ ಎಂಗೇಜ್ಮೆಂಟು ಆ ಟೈಮಲ್ಲೇ ಇತ್ತು, ಅವಾಗ ಹಾಕ್ಕೊಂಡಿದ್ದೆ. ಅಲ್ಲೇ ಒಂದು 3-4 ಟೈಮ್ಸ್ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇದು ಮನೇಲಿ ಆಗಂಗೆ ಕೂಡ ಇದೇ ಸ್ಯಾರಿ ಹಾಕಿದ್ದು. ಆದರೆ ನೀಟಾಗಿ ಕುತ್ಕೊಳ್ಳುತ್ತೆ. ಈ ಪದ್ರು ಕೊಡೋದು ಆ ಥರ ಎಲ್ಲ ಅದು ರಿಸ್ಕು. ಈಗ ಪದ್ರು ಕೊಡೋ ತೊಗೊಂಡ್ಬಿಟ್ರೆ ಹೆವಿ ರಿಸ್ಕು, ಆ ಥರ ಏನಿಲ್ಲ. ಬ್ಲೌಸ್ ಸೊ ಇದ್ರ ಪ್ಯಾಟ್ರನ್ ಅಷ್ಟೇ ನೋಡಿ, ಈ ಥರ ಸಿಂಪಲಾಗಿ ಮಾಡಿಸ್ಕೊಂಡಿದ್ದೆ. ಇಲ್ಲಿ ಸ್ಲೀವ್ಸ್ ನೋಡಿ, ಸ್ಲೀವ್ಸ್ ಈ ಥರ ಬಂದುಬಿಟ್ರೆ ಇದ್ರ ಮೇಲೆ ಏನು ಸೊ ವರ್ಕ್ ಏನು ಮಾಡ್ಸೋದಕ್ಕೆ ಹೋಗ್ಬೇಡಿ, ಹೈಲೈಟಾಗಿ ಕಾಣಲ್ಲ. ಆ ಥರ ಬೇಕೇ ಬೇಕು ಅಂದರೆ ಈ ಪಿಕಾಕ್ ಇರುತ್ತಲ್ಲ, ಈ ಪಿಕಾಕ್ ಮೇಲೆ ಹೈಲೈಟ್ ಮಾಡಿಸಿ, ಆವಾಗ ಒಂದು ಸ್ವಲ್ಪ ರಿಚಾಗಿ ಕಾಣ್ಬೋದು. ಅಂದರೆ ಪಿಕಾಕ್ ಆದರೂ ಓಕೆ, ಆನೆ ಪಿಕಾಕ್ ಇದೆ, ಬೇರೆ ಏನಾದ್ರು ಇರುತ್ತಲ್ಲ ಆ ಡಿಸೈನು ಅದ್ರ ಮೇಲೆ ಹೈಲೈಟ್ ಮಾಡಿಸಿದ್ರೆ ಕಾಣಿಸುತ್ತೆ. ಸೊ ನನ್ನ ತಮ್ಮನ ಮದುವೆ ಬ್ಲೌಸ್ ಅದೇ ಥರ ವೇಸ್ಟ್ ಆಗಿದ್ದು, ನನಗೆ ಅವಾಗ ಗೊತ್ತಾಗಲಿಲ್ಲ, ಮಾಡಿಸ್ಬಿಟ್ವಿ. ಅದು ಹೈಲೈಟಾಗಿ ಕಾಣೋದೇ ಇಲ್ಲ ಆ ಥರ ಇದ್ದಾಗ. ಸೊ ಇದು ನಾರ್ಮಲ್ ಸೀರೆ, ಮೊನ್ನೆ ನಾನು ಲಾಗ್ ಮಾಡಿದ್ನಲ್ಲ ಅಲ್ಲೇ ತೊಗೊಂಡಿದ್ದು. ಅವ್ರ ಹತ್ರ ಈ ಥರ ಸಿಂಪಲ್ ಸೀರೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾನು ಈ ಥರ ಸಿಂಪಲ್ ಸೀರೆಗಳಂತೂ ಅವ್ರ ಹತ್ರನೇ ತೊಗೊಂಡಿರೋದು.
ನೋಡಿ, ಇದು ಒಂದು ಪ್ಯಾಟ್ರನ್ ಬ್ಲೌಸ್. ಸುಮ್ಮನೆ ಪ್ಲೈನ್ ಹೊಲ್ಸ್ಕೊಳ್ಳೋಕೆ ಬದಲು ಈ ಥರ ಹೊಲ್ಸ್ಕೊಳ್ಳೋಣ ಅಂತ. ನೆಕ್ಸ್ಟ್ ಇದು ಅಷ್ಟೇ, ಇದು ವರಮಹಾಲಕ್ಷ್ಮಿಗೆ ತೊಗೊಂಡಿದ್ದು. ನಾನು ಪ್ರತಿ ಸಲ ವರಮಹಾಲಕ್ಷ್ಮಿಗೂ ಸಿಲ್ಕ್ ಸ್ಯಾರಿನೇ ತೊಗೊಳೋದು. ಸೊ ಆ ಟೈಮಲ್ಲಿ ಯಾವುದೇ ಟ್ರೆಂಡಿಂಗ್ ಇರುತ್ತೆ, ನನಗೆ ಯಾವ್ದು ಇಷ್ಟ ಆಗುತ್ತೆ. ಇದು ಒನ್ ಟೈಮ್ ಟ್ರೆಂಡಿಂಗ್ ಇತ್ತು ಫುಲ್ಲು. ಅವಾಗೆಲ್ಲ ಅಜ್ಜಿದಿರ್ ಸೀರೆ ಬರ್ತಿದ್ವಲ್ಲ, ಕಾಟನ್ ಸೀರೆಗಳು, ಆ ಥರ. ಇದು ಅಷ್ಟೇ, ಇದ್ರ ಮೇಲೆ ಏನು ವರ್ಕ್ ಮಾಡ್ಸೋಕ್ಕಾಗಲ್ಲ. ಸಿಂಪಲ್ಲಾಗಿ ಯಾವ್ದಾದ್ರು ಪ್ಯಾಟ್ರನ್ ನೋಡಿ ಇದು ಮಾಡ್ಕೊಬೇಕು, ಹೊಲ್ಸ್ಕೊಬೇಕು. ಇದು ಫುಲ್ ಇಲ್ಲಿವರೆಗೆ ಸ್ಲೀವ್ಸು. ಇದು ಅಷ್ಟೇ, ಒಂಥರ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಸ್ಮೂತಾಗಿರುತ್ತೆ. ಈ ಥರ ಸ್ಯಾರಿಗಳು ಸಿಕ್ಕಿದ್ರೆ ಎಲ್ಲಾದರೂ ತೊಗೊಳ್ಳಿ. ಇದೆಲ್ಲದಕ್ಕೂ ನೀಟಾಗಿ ಕುತ್ಕೊಳ್ಳುತ್ತೆ. ಆಮೇಲೆ ತುಂಬ ಹೆವಿ ಎಲ್ಲ ಇರಲ್ಲ, ಅಮ್ಮ ಹಾಕ್ಕೊಂಡ್ರೆ ಗಾಡಿ ಗಾಡಿ ಥರ ಅನಿಸಲ್ಲ, ಚೆನ್ನಾಗಿರುತ್ತೆ, ಸೆಕೆ ಆಗಲ್ಲ. ಈ ಥರ ಸ್ಯಾರಿ ತುಂಬಾ ಇಷ್ಟ ನನಗೆ, ಈ ಥರ ಸಿಂಪಲ್ಲಾಗಿದ್ದರೆ. ಅವಾಗೆಲ್ಲ ಅಜ್ಜಿದಿರು ಹಾಕ್ಕೊಳ್ತಿದ್ರಲ್ಲ, ಇವಾಗ ಅದೇ ಟ್ರೆಂಡು. ಅವಾಗೇನು ಅಜ್ಜಿದಿರು ಹಾಕ್ಕೊಳ್ತಿದ್ರು, ಇವಾಗ ಅದೇ ಟ್ರೆಂಡು. ಪುನಃ ರಿಪೀಟ್. ಅಯ್ಯೋ ಏನೋ. ನೆಕ್ಸ್ಟ್ ಇದು ಅಷ್ಟೇ, ನನಗೆ ಬ್ಲೂ ಬೇಕು ಅಂತೇಳಿ ಮೈಸೂರು ಸಿಲ್ಕ್ ಅಂದರೆ ಕ್ರೇಪ್ ಸಿಲ್ಕ್ ಸ್ಯಾರಿನೇ. ನನ್ನ ತಂಗಿ ಮನೆ ಬೀಗ್ರೂಟಕ್ಕೆ ಹಾಕ್ಕೊಂಡಿದ್ದು, ನನ್ನ ತಂಗಿ ಮದುವೆಲಿ ಬೀಗ್ರೂಟ ಮಾಡಿದರು, ಅವಾಗ ಹಾಕ್ಕೊಂಡಿದ್ದು. ಇದು ನೋಡಿ, ಅವಾಗೆಲ್ಲ ಉಲ್ಟಾ ಮಾಡಿಸಿಕ್ಕಿದ್ನಲ್ಲ, ಅದಾಗೆ ಉಲ್ಟಾ ಇದೆ. ನಾನು ಇವಾಗ ಉಲ್ಟಾ ಮಡ್ಸಿಟ್ಟಿರ್ತೀನಿ, ನೆಕ್ಸ್ಟು ಸೀದಾ ಮಾಡಿಸ್ತೀನಿ. ಆ ಥರ 3 ಮಂತ್ಸ್ಗೊಂದ್ಸಲ ಆ ಥರ ಬದಲಾಯಿಸ್ಕೊತಾ ಇರಬೇಕು. ಇಲ್ಲಾಂದರೆ ಈಗ ಹೇಗೆ ಫೋಲ್ಡ್ ಮಾಡಿರ್ತೀವಿ ಅಲ್ಲೇ ಕಟ್ಟಾಗ್ಬಿಡುತ್ತೆ. ನಾನೊಂದೊಂದು ಸ್ಯಾರಿ ತೋರಿಸ್ತೀನಿ, ಅದು ನಾನು 3 ಮಂತ್ಸ್ಗೊಂದ್ಸಲ ಆ ಥರ ಮಾಡಿಕೊಂಡ್ರೂ ಕೂಡ ಹೇಗಾಗಿದೆ ಅಂದರೆ ಸಖತ್ ಬೇಜಾರಾಗುತ್ತೆ ಸ್ಯಾರಿ ನೋಡಿದ್ರೆ. ನೋಡಿ, ಈ ಥರ ಮಾವಿನಕಾಯಿ ಬಾರ್ಡ್ರು ಇಷ್ಟ ಅಂದ್ಬಿಟ್ಟು ನಂಗೆ ಈ ಥರ ಪ್ಲೇನಲ್ಲಿ, ನಂಗೆ ಈ ಥರ ಪ್ಲೇನ್ ಸ್ಯಾರಿ ಅಂದರೆ ತುಂಬಾ ಇಷ್ಟ. ತುಂಬ ಒಂಥರ ತೆಳ್ಳಗಿರುತ್ತೆ, ಅಷ್ಟು ಹೆವಿ ಅನಿಸಲ್ಲ. ಏನು ಪ್ರಾಬ್ಲಮ್ ಅಂದರೆ ತೆಳ್ಳಗಿದೆ ನೋಡಿ, ನಾವು ಪಿನ್ನ ಹಾಕಿರ್ತೀವಲ್ಲ, ಆ ಪಿನ್ನು ತೂತು ಆಗಾಗೇ ಬಂದಿರುತ್ತೆ. ಈ ಪಿನ್ ಹಾಕಿರ್ತೀವಲ್ಲ ಅದ್ರದ್ದು ಅದೊಂದೇ ಪ್ರಾಬ್ಲಮ್, ಅದು ಬಿಟ್ಟರೆ ಏನಿಲ್ಲ. ಇದು ಬ್ಲೂ ಅಲ್ಲಿ ಇಷ್ಟ ಅಂದ್ಬಿಟ್ಟು ತೊಗೊಂಡಿದ್ದು. ಅದಕ್ಕೆ ಈ ಥರ ಬ್ಲೌಸ್ ಹೊಲಿಸಿದೆ. ಅಂದರೆ ವೈಟು ಫ್ಯಾಬ್ರಿಕ್ ತೊಗೊಂಡು ಈ ಥರ ಇದು ರಾ ಸಿಲ್ಕ್ ಅಂತ ಹೇಳ್ತಾರೆ ಈ ಫ್ಯಾಬ್ರಿಕ್ಕು. ಇದು ಬಂದು 1 ಮೀಟ್ರೇ 800 ರೂಪಾಯಿದು. ಈ ಥರ ತೊಗೊಂಡು ಅದರದ್ದು ಬಾರ್ಡ್ರು ತೊಗೊಂಡು ಇತ್ತಿಗೆ ಅಟ್ಯಾಚ್ ಮಾಡಿ ಈ ಥರ ಮಾಡಿದೆ. ವೈಟು ಎಷ್ಟು ಗಲೀಜು ನೋಡಿ, ಇದು ವಾಶ್ ಮಾಡೋದಕ್ಕೂ ಆಗಲ್ಲ. ವಾಶ್ ಮಾಡೋಕ್ಕೆ ಹೋದರೆ ಇದ್ರ ಥ್ರೆಡ್ ಕಲರ್ ಇದಕ್ಕೆ ಇಳಿಯುತ್ತೆ, ಸಿಕ್ಕಾಪಟ್ಟೆ ಕಷ್ಟ ಮಾತ್ರ. ನೀಟಾಗಿ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು ಇದೆಲ್ಲ. ಜಾಸ್ತಿ ವೇರ್ ಮಾಡೋದಕ್ಕೂ ಆಗಲ್ಲ. ಒಂದ್ಸಲ ಡ್ರೈ ಕ್ಲೀನ್ ಕೊಟ್ಟು ನೋಡಬೇಕು ಅವ್ರು ಏನು ಹೇಳ್ತಾರೆ ಅಂತ. ನೋಡಿ, ಇದು ಪ್ಯಾಟ್ರನ್ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ. ಆಲ್ಮೋಸ್ಟ್ ಆಲ್ ನಾನು ಇತ್ತೀಚೆಗೆ ಈ ಥರ ಥ್ರೆಡ್ಡಲ್ಲೇ ಮಾಡಿಸೋದು, ಈ ಜಿಗಿ ಜಿಗಿ ಎಲ್ಲ ಮಾಡಿಸೋದಕ್ಕೆ ಹೋಗಲ್ಲ. ಸಿಂಪಲ್ ಆಗಿದ್ರು ರಿಚ್ಚಾಗಿ ಕಾಣಿಸುತ್ತೆ. ಬ್ಲೌಸ್ ಸಿಂಪಲ್ ಆಗಿದ್ರು ಅದೇ ಹೈಲೈಟಾಗಿ ಕಾಣಿಸ್ಬೇಕು. ಇವಾಗ ಸ್ಯಾರಿ ನೋಡಿ ಪ್ಲೈನ್ ಇದೆ, ಈ ಬ್ಲೌಸು ರಿಚ್ಚಾಗಿ ಕಾಣಿಸ್ತಾ ಇರುತ್ತೆ ವರ್ಕು. ಅದೊಂದು.